ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ನಾವು ಸೋಯಾಬೀನ್ದು ಶೀಖ್ ಕಬಾಬ್ ಅಥವಾ ಕಟ್ಲೆಟ್ ಮಾಡ್ತಾಯಿದ್ದೀವಿ.
ಅದು ಬಿಸಿನೀರಿಗೆ ಹಾಕಿ ನೆನೆಸೋದು
ಸೊ ಅದಕ್ಕೆ ನಾವು ಫಸ್ಟು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಸೋಯಾಬೀನ್ನ ನೀರಲ್ಲಿ ಹಾಕ್ಕೊಂಡು ನೆನೆಸ್ಕೊತಾ ಇದ್ದೀವಿ.
ಅದು.
ನೆನೆಸ್ಬಿಟ್ಟು ಮುಂದಿನ ಪ್ರೋಸೆಸ್ನ ಕಂಟಿನ್ಯೂ ಮಾಡ್ತೀವಿ. ಸೋಯಾ ಶೀಕ್ ರೋಲ್ ಮಾಡೋದಕ್ಕೆ ಮಿಕ್ಸಿಂಗಿಗೆ ಕಾರ್ನ್ಫ್ಲೋರ್ ಎರಡು ಟೇಬಲ್ ಸ್ಪೂನು, ಅದನ್ನ ಆಲ್ರೆಡಿ ಬೌಲ್ಗೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಮೈದಾ ಹಿಟ್ಟು ಎರಡು ಟೇಬಲ್ ಸ್ಪೂನು, ಕಡಲೆ ಹಿಟ್ಟು ಒಂದೂವರೆ ಟೇಬಲ್ ಸ್ಪೂನು, ಮತ್ತು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಚಿಟಿಕೆ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ತೊಗೊಂಡಿದ್ದೀವಿ. ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ದೊಡ್ಡ ಸೈಜ್ ಆದರೆ ಮೂರಾದರೆ ಸಾಕು. ಇದಿಷ್ಟನ್ನು ಇವಾಗ ಸೋಯಾ ನೆನೆಸ್ಕೊಂಡಿದ್ದೀವಿ. ಫಸ್ಟ್ ಮ್ಯಾರಿನೇಟ್ ಮಾಡ್ಕೊಂಡು ಆಮೇಲೆ ಸೋಯಾನ ರುಬ್ಕೋಬೇಕಾ, ರುಬ್ಕೊಂಡು ಸೋಯಾನ ಹಾಕ್ಕೊಳ್ತೀವಿ.
ಐದಾರು ಪೀಸ್ ಐತೆ ಅದು.
ಹ್ಞೂ ಸೋಯಾನ ನೆನೆಸ್ಕೊಂಡಿದ್ದೀವಿ.
ಎರಡೇ ಕುಯ್ದು.
ನೆನೆಸ್ಕೊಂಡು ಚೆನ್ನಾಗಿ ನೀರನ್ನ ಹಿಂಡ್ಕೊಂಡು ತೊಗೊಂಡಿದ್ದೀವಿ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀವಿ. ಹಿಂಡು ಅದನ್ನು ತೋರಿಸ್ಬೇಕು. ಫುಲ್ಲು ನೀರು ಹಿಂಡ್ಕೊಳ್ಳಿ ಗೈಸ್, ಒಂಚೂರು ನೀರು ಇರಬಾರ್ದು ಅದರಲ್ಲಿ. ಈ ಥರ ನೈಸಿಗೆ ಹಿಂಗೆ ಮಾಡು, ನೈಸಿಗೆ ಪೇಸ್ಟ್ ಮಾಡ್ಕೋಬೇಕು ಗೈಸ್. ಹ್ಞೂ ಈಗ ಇದನ್ನು ಕಾರ್ನ್ಫ್ಲೋರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಏನಿದು ಸೋಯಾಬೀನ್ ನೆನೆಸಿರೋದನ್ನು ಇಷ್ಟು ನೈಸಿಗೆ ಪೇಸ್ಟ್ ಮಾಡಿಕೊಂಡು ಈಗ ಅದನ್ನು ಕಾರ್ನ್ಫ್ಲೋರ್ ಇತ್ತಲ್ಲ ಆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀವಿ. ಈಗ ಇದಕ್ಕೆ ಮಿಕ್ಕಿರೋ ಮಸಾಲ ಎಲ್ಲನೂ, ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಅಚ್ಕಾರದ ಪುಡಿ ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರು, ಧನಿಯಾ ಪೌಡರ್, ಗರಂ ಮಸಾಲ, ಅರಿಶಿನ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟು ಥರ ನಾದ್ಕೋಬೇಕು ಗೈಸ್. ಜೊತೆಗೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿನೂ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸೋಯಾಬೀನ್ಸಲ್ಲಿ ನೆಂದಿರುತ್ತಲ್ಲ ಅದ್ರ ತೇವಾಂಶದಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರು ಅಡಿಷ್ನಲ್ ಆಗಿ ಏನೂ ಹಾಕ್ಕೋಬೇಡಿ ಇದಕ್ಕೆ.
ಈ ರೀತಿ ಚೆನ್ನಾಗಿ ನಾದ್ಕೋಬೇಕು, ಚಪಾತಿ ಹಿಟ್ಟು ನಾದ್ಕೊಂಡಂಗೆ ನಾದ್ಕೊಂಡು ಇವಾಗ ರೋಲ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ನೀರು ಹಾಕಿಲ್ಲ ಗೈಸ್, ಅದ್ರ ತೇವಾಂಶದಲ್ಲೇ ಮಿಕ್ಸ್ ಮಾಡ್ಕೊಂಡಿರೋದು.
Guys, tasting time ಹೆಂಗಿದೆ ಅಂತ ನೋಡ್ತಾ ಇದ್ದೀನಿ. ಹಾಗೆ ಟೇಸ್ಟ್ ಮಾಡ್ತೀನಿ ಫಸ್ಟು, ಆಮೇಲೆ ಚಟ್ನಿ ಜೊತೆ ಟೇಸ್ಟ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಗೈಸ್. ಮಳೆಗೆ ಶ್ರಾವಣದಲ್ಲಿ ಚಿಕನ್ ತಿಂದೇ ಇರೋರು ಪ್ರೋಟೀನ್ಗೋಸ್ಕರ ಸೋಯಾದು ಕಟ್ಲೆಟ್ ಮಾಡ್ಕೊಂಡು ತಿನ್ನಿ, ಚೆನ್ನಾಗಾಗಿದೆ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.